Suryakanta versus Chandrakanta.
Magical hairdryer. ಒಂದಿನ ಚಂದ್ರಕಾಂತ ಬ್ಯೂಟಿ ಟಿಪ್ಸ್ ವಿಡಿಯೋ ನೋಡ್ತಾ ಇರ್ತಾಳೆ. ಅವೆಲ್ಲ ನೋಡ್ತಾ ಒಂದ್ ಪೇಪರ್ ಪೆನ್ ತಗೊಂಡು ಅದ್ರಲ್ಲಿ ಬರೋದೆಲ್ಲ ಬರ್ಕೋತಾ ಇರ್ತಾಳೆ. ಅದನ್ನ ನೋಡಿದ್ ಸೂರ್ಯಕಾಂತ ಹೀಗಂತಾಳೆ, ಏನೇ ಏನ್ ನೋಡ್ತಿದ್ಯಾ? ಬ್ಯೂಟಿ ಟಿಪ್ಸ್ ವಿಡಿಯೋ ನೋಡ್ತಿದ್ದೀನತ್ತೆ. ಅವೆಲ್ಲ ನೋಡ್ಕೊಂಡು ಮನೆಯಲ್ಲೇ ಪಾರ್ಲರ್ ಓಪನ್ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೀನಿ. ಅದೆಲ್ಲ ಕೇಳಿದ್ ಸೂರ್ಯಕಾಂತ ಶಾಕ್ ಆಗಿ, ಏನು ಯೂಟ್ಯೂಬಲ್ಲಿ ನೋಡಿ ಕಲ್ತ್ಕೊಳ್ಳೋದ? ಹುಚ್ಚೇನಾದ್ರೂ ಹಿಡ್ದಿದ್ಯಾ? ನಿಮಗ್ ಗೊತ್ತಿಲ್ಲ ಅತ್ತೆ, ಯೂಟ್ಯೂಬಲ್ಲಿ ಏನ್ ಬೇಕಾದ್ರೂ ಸಿಗತ್ತೆ. ಇದನ್ ನೋಡಿ, ಇಲ್ಲಿ ನೋಡಿ, ಈ ಕ್ರೀಮ್ ಹಾಕೊಂಡಿದ ತಕ್ಷಣ ಐದ್ ನಿಮಿಷದಲ್ಲಿ ಬೆಳ್ಳಕ್ಕಾಗ್ಬಿಡ್ತಾರಂತೆ. ಈ ಎಣ್ಣೆ ನೋಡಿ, ಎಣ್ಣೆ ಹಚ್ಚಿದ ತಕ್ಷಣ ಆವಾಗ್ಲೇ ಕೂದಲು ಬಂದ್ಬಿಡುತ್ತಂತೆ. ನೋಡಿದ್ರಾ, ನಿಮಗೂ ಶಾಕಿಂಗ್ ಆಗಿದೆ. ಅದನ್ ಕೇಳಿ ಚಂದ್ರಕಾಂತ ತಲೆ ಮೇಲೆ ಕೈ ಇಟ್ಕೊಂಡು, ಅದನ್ ಕೇಳಿದ್ರೆ ಇರೋದು ಹೋಗ್ಬಿಡುತ್ತೆ ನಿನ್ ತಲೆ. ನಾನ್ ಬ್ಯೂಟಿ ಪಾರ್ಲರ್ ಇಡೋದು ನಿಮ್ಗೆ ಇಷ್ಟ ಅಲ್ಲ, ಅದಕ್ಕೆ ನೀವ್ ಹಿಂಗೆ ಹೇಳ್ತಿದ್ದೀರಾ ಹಂಗಂತ ಸಪ್ಪಗ್ ಮೂತಿ ಇಟ್ಕೊಂಡ್ ಕುತ್ಕೋತಾಳೆ. ಅದನ್ ನೋಡಿದ್ ಸೂರ್ಯಕಾಂತ, ಅಯ್ಯೋ ನನ್ನ ಬಿತ್ರಿ ಸೊಸೆ, ಇದೇನೇ ನಿನ್ ಕತೆ? ಸರಿ ಆಯ್ತು ಬಿಡು, ನೀನೇನ್ ಮಾಡ್ಬೇಕು ಅನ್ಕೊಂಡಿದ್ಯೋ ಮಾಡ್ಕೋ. ಮತ್ತೆ ಏನಾದ್ರೂ ಕಿತಾಪತಿ ಮಾಡಿ ನನ್ನ ಹತ್ರ ಬಂದ್ರೆ ಆವಾಗ ಹೇಳ್ತೀನಿ ನಿನ್ ಕತೆ ಹಂಗಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಆಮೇಲೆ ಬ್ಯೂಟಿ ಟಿಪ್ಸ್ ಎಲ್ಲ ಬರ್ಕೋತಾಳೆ. ಚಂದ್ರಕಾಂತಂ ಮನ್ಸಲ್ಲಿ, ಅಮ್ಮ ಎಲ್ಲ ಬರ್ಕೊಂಡ್ಬಿಟ್ಟೆ, ಆದ್ರೂ ಅತ್ತೆ ಹೇಳಿದ್ ಕೇಳಿದ್ರೆ ಅದು ನಿಜ ಅನ್ಸ್ತಿದೆ ನನ್ಗೆ. ಹೀಗೆ ಯೂಟ್ಯೂಬ್ ಅವರು ನಿಜಾನೇ ಹೇಳ್ತಾರಾ? ಏನ್ ಮಾಡ್ಬೇಕಂದ್ರೆ ಒಂದ್ಸಲ ಯಾರ ಮೇಲೆ ಆದ್ರೂ ಟೆಸ್ಟ್ ಮಾಡ್ಬೇಕು. ಇವಾಗ ಇದನ್ನ ಯಾರ ಮೇಲೆ ಟೆಸ್ಟ್ ಮಾಡೋದು ಹಂಗಂತ ಅನ್ಕೊಂಡಿರುವ ಸಮಯಕ್ಕೆ ಸಕ್ಕರೆ ಸುಜಾತ ಅಲ್ಲಿಗೆ ಬರ್ತಾಳೆ. ಚಂದು, ಕಪ್ ಸಕ್ಕರೆ ಇದ್ರೆ ಕೊಡ್ತೀಯೇನೆ? ಅಬ್ಬಾ, ಟೈಮಿಗೆ ಸರಿಯಾಗಿ ಸಿಕ್ಕಿದ್ಲು ಬಕರ ಹಂಗಂತ ಮನ್ಸಲ್ಲ ಅನ್ಕೊಂಡವಳು, ಬಾರೆ ಸುಜಿ ಬಾರೆ, ಸಕ್ಕರೆನಾ ಕೊಡ್ತೀನಿರು. ಏನೇ ನಿನ್ ಕೂದ್ಲಿಷ್ಟು ಉದುರೋಗ್ತಿದೆ, ಊಟ ಸರಿಯಾಗಿ ತಿಂತಿಲ್ವಾ? ಏ ಹಂಗೇನಿಲ್ವೇ, ಕಿಲೋ ಗಟ್ಲೆ ತಿಂತಿದ್ದೀನಿ ದಿನ ಸಕ್ಕರೆನಾ. ಯಾವಾಗ ನೋಡಿದ್ರು ನಿನ್ ಸಕ್ಕರೆನಾನೇ. ಯಾವಾಗಾದ್ರೂ ನಿನ್ ಕೂದಲ್ ಬಗ್ಗೆ ಯೋಚನೆ ಮಾಡಿದ್ಯಾ? ಸರಿ ಆಯ್ತು, ನಮ್ಮ ಅತ್ತೆ ಹತ್ರ ಒಂದು ಆಯುರ್ವೇದಿಕ್ ಪೇಸ್ಟ್ ಇದೆ, ಅದೇನಾದ್ರೂ ಹಚ್ಕೊಂಡ್ರೆ ಕೂದಲು ಮಸ್ತ್ ಬರುತ್ತೆ ಗೊತ್ತಾ ಹಂಗಂತ ಹೇಳ್ತಾ ಆ ಮಾತು ಈ ಮಾತು ಹೇಳಿ ಯೂಟ್ಯೂಬ್ ನೋಡಿ ತಯಾರಿ ಮಾಡಿದ ಆಯುರ್ವೇದಿಕ್ ಪೇಸ್ಟ್ನ ಅವಳಿಗೆ ಹಚ್ಚಿ, ಅದನ್ನ ಹಚ್ಚಿದ್ರಿಂದ ಅವಳಿಗೆ ಇರೋ ಜುಟ್ಟು ಸಹ ಉದ್ರೋಗುತ್ತೆ. ಕನ್ನಡಿಯಲ್ಲಿ ಅವಳನ್ನವಳು ನೋಡ್ಕೊಂಡಿದ್ ಸುಜಾತ ಗಟ್ಟಿಯಾಗಿ ಅಳ್ತಾಳೆ. ಅಯ್ಯೋ ದೇವ್ರೇ, ಬಂಗಾರದಂತ ಕೂದಲನ್ನ ನಾಶ ಮಾಡ್ದಲ್ವೇ, ಸಕ್ಕರೆಗೋಸ್ಕರ ಬಂದಿದ್ ನನ್ನ ಜುಟ್ಟಿಗೆ ಏನೇನೋ ಹಚ್ಚಿ ಹಾಳ್ ಮಾಡ್ತೀಯಾ? ನಿನ್ ಮುಖಕ್ ಬೆಂಕಿ ಹಾಕ, ಬೆಕ್ಕಿಗ್ ಸಹ ಭಿಕ್ಷೆ ಹಾಕಲ್ಲ ನೀನು. ಅಂಥದ್ರಲ್ಲಿ ನನಗ್ ಪೇಸ್ಟ್ ಹಾಕ್ತೀನಿ ಅಂದಾಗ್ಲೇ ನಾನು ಯೋಚನೆ ಮಾಡಿರ್ಬೇಕು, ತಪ್ಪಲ್ಲ ನಂದೆ, ಛೀ ಹಂಗಂತ ಅಳ್ತಿರೋವಾಗ ಒಳಗಡೆ ಇರುವ ಸೂರ್ಯಕಾಂತ ಆಚೆ ಬಂದು, ಯಾಕೆ ಏನಾಯ್ತು, ಯಾಕಷ್ಟು ಜ್ವರ ಕಿರ್ಚ್ತಿದೀಯಾ? ಅದಕ್ಕೆ ಸಕ್ಕರೆ ಸುಜಾತ, ಆಂಟಿ, ಎಲ್ಲ ನೀವೇ ಮಾಡಿದ್ದು, ಎಲ್ಲ ನೀವೇ ಮಾಡಿದ್ದು. ನಾನಾ ನಾನೇನೇ ಮಾಡ್ದೆ? ಎಲ್ಲ ನೀವೇ ಮಾಡಿದ್ದು. ನಾನೇನೋ ಸಕ್ಕರೆಗೋಸ್ಕರ ಬಂದೆ, ಪಾಪ ನಾನು, ನನ್ಗೆ ಜುಟ್ಟು ಸರಿ ಇಲ್ಲ, ಏನು ಸರಿ ಇಲ್ಲ ಅಂತ ಹೇಳಿ ನೀವು ಮಾಡಿದ ಪೇಸ್ಟ್ನ ನನ್ನ ಕೂದಲಿಗೆ ಹಚ್ಚಿ ಇವಾಗ ನೋಡಿ ಇದ್ದಿದ್ದು ಹೋಯ್ತು, ಮತ್ತೆ ಬೇರೆ ಬರೋದಿಲ್ಲ ಅನ್ಸುತ್ತೆ. ನಿಮ್ ಸೊಸೆ ಫುಲ್ಲು ನಿಮ್ ಪೇಸ್ಟ್ನ ನನ್ನ ತಲೆಗೆ ಹಚ್ಚಿದ್ಲು. ಆದ್ರೂ ನನಗೆ ಸಕ್ಕರೆ ಮಾತ್ರ ಸಿಕ್ಕೇ ಇಲ್ಲ ಹಂಗಂತ ಅಳ್ತಾ ಹೇಳ್ತಾಳೆ. ಸೂರ್ಯಕಾಂತಮ್ಗೆ ಅವಳನ್ನ ನೋಡಿ ನಗ್ಬೇಕಾ ಅಳ್ಬೇಕಾ ಗೊತ್ತಾಗಿಲ್ಲ. ಅವಳ ಶಕ್ತಿಯಿಂದ ಅಲ್ಲಿ ಏನ್ ನಡೀತು ಅಂತ ಅರ್ಥ ಮಾಡ್ಕೋತಾಳೆ. ಆಮೇಲೆ ಸುಜಾತ ಹತ್ರ ಇರುವ ಒಂದು ಮ್ಯಾಜಿಕಲ್ Hairdryer ತಗೊಂಡ್ ಬಂದು ಸುಜಾತಾಗೆ ಇಲ್ದೇ ಇರೋ ಜುಟ್ಟನ್ನೆಲ್ಲ ಮತ್ತೆ ಬರೆಸ್ತಾಳೆ. ಅದನ್ ನೋಡಿ ಸುಜಾತ ಸಂತೋಷದಿಂದ ಎಗರ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾಳೆ. ಈ ತರದ್ ಕೆಲ್ಸ ಮಾಡಿ ಅದು ಅಲ್ದೆ ಅವಳ ಹೆಸ್ರೇ ಯೂಸ್ ಮಾಡಿದ್ದಕ್ಕೆ ಸೂರ್ಯಕಾಂತಂ, ಲೇ ನಾನ್ ನಿಂಗ್ ಮುಂಚೆನೆ ಹೇಳ್ದೆ ಅನ್ವೆ, ಏನ್ ಕೆಲ್ಸ ಮಾಡಿದ್ಯೆ ಹುಚ್ಚುಡ್ಗಿ, ಏನೇ ಮಾಡ್ದೆ ನನ್ನ ಹೆಸ್ರೇನಕ್ಕೆ ಯೂಸ್ ಮಾಡಿದ್ದು ಹಂಗಂತ ಚೆನ್ನಾಗ್ ಬೈತಾಳೆ. ಚಂದ್ರಕಾಂತಂ ಅಳೋ ಥರ ಮುಖ ಇಟ್ಕೊಂಡು ಆಚೆ ಬರ್ತಾಳೆ. ಇದನ್ನೆಲ್ಲ ಅವತಾರ್ ಕಿಟಕಿಯಿಂದ ನೋಡ್ತಿರ್ತಾನೆ. ಆಮೇಲೆ ಚಂದ್ರಕಾಂತ ಹತ್ರ ಹೋಗಿ, ಬುಜ್ಜಿಕ್ಕಿ ಬುಜ್ಜಿಕ್ಕಿ ಏನಕ್ಕ ಕಷ್ಟಪಡ್ತಿದ್ಯಾ ಹಂಗಂತ ಕೇಳ್ತಾನೆ. ಅದಕ್ಕೆ ಚಂದ್ರಕಾಂತ, ಹಾ ನನಗೆ ಕಷ್ಟನಾ, ಇಂಥದ್ದೆಲ್ಲ ನಾನು ಎಷ್ಟ್ ನೋಡಿಲ್ಲ, ನೀನ್ಯಾಕೋ ಇಲ್ಲೇನ್ ಮಾಡ್ತಿದ್ಯಾ? ಕಿಟಕಿಯಿಂದ ನಾನು ಎಲ್ಲ ನೋಡ್ದೆ ಅಕ್ಕ, ನನ್ಗೆ ಗೊತ್ತಿರೋ ಒಂದು ದೊಡ್ಡ ಡಾನ್ ಇದ್ದಾನೆ, ಈ ಐಡಿಯಾ ನಾವು ಉಪಯೋಗ ಮಾಡೋಣ. ಅವನ್ಗೆ ಹುಟ್ಟದಾಗಿಂದ ಜುಟ್ಟೇ ಇಲ್ಲ, ಈ ಮ್ಯಾಜಿಕಲ್ Hairdryer ಉಪಯೋಗ ಮಾಡಿ ಅವನಿಗೆ ಕೂದಲು ಬರೋ ಥರ ಮಾಡಿದ್ರೆ ನಮ್ಗೆ ಕೋಟಿ ರೂಪಾಯಿ ಕೊಡ್ತಾನಕ್ಕ ಹಂಗಂತಾನೆ. ಅದನ್ ಕೇಳಿದ ತಕ್ಷಣ ಚಂದ್ರಕಾಂತಂ ಫುಲ್ ಖುಷಿ ಆಗ್ತಾಳೆ. ತಕ್ಷಣ ಅವ್ರ ಅತ್ತೆಗೆ ತಿಳಿದೆ ಮ್ಯಾಜಿಕಲ್ ಹೇರ್ ಡ್ರೈಯರ್ನ ಕಳ್ತನ ಮಾಡ್ತಾಳೆ. ಆಮೇಲೆ ಅವರಿಬ್ರು ಸೇರಿ ಆ ದೊಡ್ಡ ಡಾನ್ ಹತ್ರ ಹೋಗ್ತಾರೆ. ಅಲ್ಲಿರೋ ಡಾನ್ಗೆ ಎಲ್ಲ ತಿಳಿಸಿ ಕೋಟಿ ರೂಪಾಯಿ ಡೀಲ್ ಮಾತಾಡ್ಕೋತಾರೆ. ಬಾಸ್, ನಿಮ್ಗೆ ಜುಟ್ಟೇನಾದ್ರೂ ಬರ್ಸಿದ್ರೆ ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರಲ್ವಾ, ನಮ್ಗೆ ಕೋಟಿ ರೂಪಾಯಿ ಕೊಡ್ತೀರಾ, ತರಿಸ್ತೀವಿ.
ಒಂದಲ್ಲ ಎರಡು ಕೋಟಿ ಕೊಡ್ತೀನಿ, ನನ್ನ ತಲೆಯಲ್ಲಿ ಕೂದಲನ್ನ ನೀವು ವಾಪಸ್ ತಂದರೆ ಮಾತ್ರ.
ಹಂಗಂತಾನೆ ಎರಡು ಕೋಟಿ ಅಂದಿದ ತಕ್ಷಣ ಚಂದ್ರಕಾಂತಮ್ಗೆ ಫುಲ್ ಖುಷಿ ಆಗುತ್ತೆ. ತಕ್ಷಣ ಓಕೆ ಅಂತ ಹೇಳಿ ಅವಳ ಹತ್ರ ಇರುವ ಮ್ಯಾಜಿಕಲ್ Hairdryer ಉಪಯೋಗ ಮಾಡಿ ಡಾನ್ಗೆ ಕೂದಲು ಬರೋ ತರ ಮಾಡ್ತಾಳೆ. ಅದನ್ನ ನೋಡಿ ಡಾನ್ ಫುಲ್ ಶಾಕ್ ಆಗ್ತಾನೆ. ಡಾನ್ಗೆ ಕೂದಲು ಬಂದಿದ್ರಿಂದ ಅವರು ಮತ್ತೆ ಅವ್ರ ಸಹಾಯಕರು ಫುಲ್ ಖುಷಿ ಆಗ್ತಾರೆ.
ಆಗ ಅವತಾರ್, ಬುಜ್ಜಿಕ್ಕಿ ಬುಜ್ಜಿಕ್ಕಿ ಸಾರ್, ನಿಮ್ಗೆ ಕೂದಲ್ ಬಂತಲ್ವಾ, ನಮ್ ದುಡ್ಡು ನಮ್ಗ್ ಕೊಡಿ ಹಂಗಂತ ಕೇಳ್ತಾರೆ. ಅದಕ್ಕೆ ಡಾನ್,
ಇದರಲ್ಲಿ ನಿಮ್ದೇನಿದೆ, ಎಲ್ಲ ಆ ಮ್ಯಾಜಿಕಲ್ ಹೇರ್ ಡ್ರೈಯರೇ ಮಾಡಿರುವಂಥದ್ದು. ಅದನ್ನು ನನ್ ಕೊಟ್ಟು ನೀವು ಇಲ್ಲಿಂದ ಸುಮ್ಮನೆ ತೆರಳಿ.
ಅದನ್ ಕೇಳಿಸ್ಕೊಂಡಿದ ತಕ್ಷಣ ಅವರಿಬ್ರು ಫುಲ್ ಶಾಕ್ ಆಗ್ಬಿಡ್ತಾರೆ. ಚಂದ್ರಕಾಂತ ಡಾನ್ ಹತ್ರ, ಏನ್ರಿ ಜುಟ್ ಬಂದ್ರೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರಲ್ವಾ, ಇವಾಗ ಮಾತ್ ಪಟಾಯಿಸ್ತಿದ್ದೀರಾ
ಮಾತಪ್ಪದಿರ್ಲಿಕ್ಕೆ ನಾನೇನು ಸತ್ಯ ಹರಿಶ್ಚಂದ್ರನಾ? ನಾನು ಡಾನ್, ನೆನಪಿರ್ಲಿ.
ಹಂಗಂತೇಳಿ ಪಕ್ಕದಲ್ಲಿರೋ ಸಹಾಯಕರ ಹತ್ರ ಹಿಂಗ್ ಹೇಳ್ತಾನೆ.
ಅರೆ ಏನು ನೋಡ್ತಿದ್ದೀರಾ? ಇವರಿಂದ ಆ Hairdryer ನ್ನು ಕಸಿದ್ಕೊಂಡು ಕೂಡಾಕಿ ಇವರನ್ನ.
ಹಂಗಂತ ಹೇಳ್ತಾರೆ. ಅದರಿಂದ ಚಂದ್ರಕಾಂತಮ್ನ ಕಟ್ಟಾಕೋದಕ್ಕೆ ಡಾನ್ ಸಹಾಯಕರು ಮೇಲೆ ಮೇಲೆ ಬರ್ತಾರೆ. ಆಗ ಅವಳು ಏನ್ ಮಾಡ್ಬೇಕಂತ ತಿಳಿದೆ ಅವ್ರ ಅತ್ತೆನ ಗಟ್ಟಿಯಾಗಿ ಕರೀತಾಳೆ, ಅತ್ತಿಯಮ್ಮ! ತಕ್ಷಣ ಸೂರ್ಯಕಾಂತ ಮ್ಯಾಜಿಕಲ್ Hairdryer ಅಲ್ಲಿ ಫೈರ್ ಬರೋ ತರ ಮಾಡ್ತಾಳೆ. ಹಂಗೆ ಆ Hairdryer ಡಾನ್ ಮೇಲೆ ಬಿದ್ದು ಆ ಸಹಾಯಕರ ಮೇಲೆ ಸಹ ಬಿದ್ದು ಹಂಗೆ ಅವ್ರ ಡೆನ್ ಪೂರ್ತಿ ಸುಟ್ಟೋಗುತ್ತೆ. ಕರೆಕ್ಟ್ ಟೈಮ್ ನೋಡ್ಕೊಂಡು ಚಂದ್ರಕಾಂತ ಮತ್ತೆ ಅವತಾರ್ ಅಲ್ಲಿಂದ Hairdryer ತಗೊಂಡು ಓಡೋಗ್ತಾರೆ. ಏನಾಯ್ತೋ ಎಲ್ಲ ತಿಳ್ಕೊಂಡಿದ್ದ ಸೂರ್ಯಕಾಂತ ಕೋಪದಿಂದ ಅವರಿಬ್ಬರಿಗೆ ನೂರು ಬಸ್ಕಿ ಹೊಡಿಯಕ್ಕೆ ಪನಿಷ್ಮೆಂಟ್ ಕೊಡ್ತಾಳೆ. ನೋಡಿ, ಒಂದ್ ವೇಳೆ ನೀವೇನಾದ್ರೂ ನನ್ನನ್ ಮೋಸ ಮಾಡಿ ಕಡಿಮೆ ಬಸ್ಕಿ ಓಡಿದ್ರೆ ಈ ಮ್ಯಾಜಿಕಲ್ Hairdryer ನಿಮ್ಮೇಲೂ ಬೆಂಕಿ ಸ್ಪ್ರೇ ಮಾಡುತ್ತೆ ಹಂಗಂತೇಳಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಏನು ಮಾಡಕ್ಕಾಗ್ದೆ ಪಾಪ ಇಬ್ರು ಬಸ್ಕಿ ಹೊಡಿತಿರ್ತಾರೆ. ರಾಮಯ್ಯ ಅಂತ ಒಬ್ಬ ಇದ್ದ. ಅವನ್ಗೆ ಹೆಂಡ್ತಿ, ಒಂದ್ ಮಗ. ಅವನ್ ಮಗನ ಹೆಸರು ಸೂರಿ. ರಾಮಯ್ಯ ತುಂಬಾ ಬಡವ. ಅವನಿಗಿರೋ ಒಂದೆಕರೆ ಭೂಮಿಯಲ್ಲಿ ರಕರಕವಾದ ತರಕಾರಿ ಬೆಳೆಸ್ತಾ ಇರ್ತಾ ಇದ್ದ. ಅದೇ ತರಕಾರಿನ ಅವ್ರ ಹೆಂಡ್ತಿ ಸೀತಾ ಊರೆಲ್ಲ ತಿರುಗಿ ಮಾರ್ಕೊಂಡ್ ಬಂದಿದ್ದ ದುಡ್ಡಲ್ಲೇ ಕುಟುಂಬನ ಸಾಗಿಸ್ತಿದ್ರು. ಹಂಗೆ ಒಂದಿನ ಸೀತಾ ಮತ್ತು ರಾಮಯ್ಯ ಅವರ ತೋಟದಲ್ಲಿ ಇಬ್ಬರು ತರಕಾರಿ ತೋಟದಲ್ಲಿ ತರಕಾರಿ ಕೀಳ್ತಾ, ಈ ಸಲ ಆ ದೇವ್ರ ದಯೆಯಿಂದ ತರಕಾರಿ ಚೆನ್ನಾಗ್ ಬಂದಿದೆ. ಹೆಂಗ್ ಬಂದ್ರೆ ಏನ್ ಲಾಭ ಸೀತಾ? ಮೊನ್ನೆ ಹತ್ತು ರೂಪಾಯಿಗೆ ಕಿಲೋ ಟೊಮೆಟೊ ಅಂತೆ ಸೀತಾ, ಆಗ ನಮ್ ಬಂಡವಾಳನೂ ಬರಲ್ಲ. ಹಾಗಾದ್ರೆ ಈ ಸಲನೂ ನಮ್ಗ್ ಲಾಭ ಬರಲ್ವಾ? ಲಾಭ ಬರುತ್ತೆ ಅಂತ ಆಸೆಯಲ್ಲಿರ್ಬೇಕು. ವ್ಯವಸಾಯ ಅಂದ್ರೆ ಅಷ್ಟೇ, ಲಾಭಕ್ ಮಾತ್ರ ಅಲ್ಲ, ಏನಕ್ಕಾದ್ರೂ ರೆಡಿಯಾಗಿರ್ಬೇಕು. ಆಯ್ತಾಯ್ತು, ನೀನು ತರಕಾರಿ ತಗೊಂಡು ಹೋಗು, ನಾನು ಮೆಣಸಿನ ತೋಟಕ್ಕೆ ಹೋಗಿ ನೀರ್ ಕಟ್ಬೇಕು ಹಂಗಂತೇಳಿ ಅವಳ ತಲೆ ಮೇಲೆ ತರಕಾರಿ ಬುಟ್ಟಿ ಇಟ್ಟು ಅವಳನ್ನ ಅಲ್ಲಿಂದ ಕಳಿಸ್ತಾನೆ. ಅವಳು ಬುಟ್ಟಿನ ತಲೆ ಮೇಲೆ ಇಟ್ಕೊಂಡು ಊರೆಲ್ಲ ಟಮಾಟ ಆಗ್ಲು, ಬದ್ನೆಕಾಯಿ, ಕ್ಯಾರೆಟು, ತರಕಾರಿ ಅಮ್ಮ, ತರಕಾರಿ ತರಕಾರಿ ಹಂಗಂತ ಕಿರ್ಚುತ್ತಾ ಊರೆಲ್ಲ ತಿರುಗ್ತಾ ಇದ್ಲು. ಇಲ್ಲಿ ರಾಮಯ್ಯ ತೋಟಕ್ ನೀರ್ ಕಟ್ಟಿ ಸಾಯಂಕಾಲಕ್ ಮನೆಗ್ ಬರ್ತಾನೆ. ಮನೆಗ್ ಬಂದು ಸೂರಿ ಹತ್ರ, ಏನಮ್ಮ, ಅಮ್ಮ ಬಂದಿಲ್ವಾ? ಇಲ್ಲ ಅಪ್ಪ. ಇನ್ನೂ ಬಂದಿಲ್ವಾ? ಯಾವಾಗ ಹೋದವಳು? ಹಂಗಂತ್ ಮನ್ಸಲ್ಲಿ ಅನ್ಕೊಂಡು ಬಾಗ್ಲತ್ರ ಬಂದ್ ನಿಂತ್ಕೊಂಡು ನೋಡ್ತಿದ್ರು. ತುಂಬಾ ದೂರದಲ್ಲಿ ಸೀತಾ ಬುಟ್ಟಿನ ಕಂಕ್ಳಲ್ಲಿ ಇಟ್ಕೊಂಡು ಬರ್ತಾ ಇದ್ಲು. ಹಾ, ಅಲ್ ನೋಡು ಬರ್ತಿದ್ದಾಳೆ, ಬಾ ಒಳಗಡೆ ಹೋಗೋಣ ಹಂಗಂತ ಅನ್ಕೋತಾ ಒಳಗಡೆ ಹೋಗ್ತಾರೆ. ಅವರಿಂದೇನೆ ಸೀತಾನು ಬಂದ್ಬಿಡ್ತಾಳೆ. ತಗೊಂಡೋಗಿದ್ದೆಲ್ಲ ಮಾರ್ಬಿಟ್ ಬರೋಷ್ಟೊತ್ತಿಗೆ ತುಂಬಾ ಟೈಮ್ ಆಗೋಯ್ತಯ್ಯ. ಒಂದ ಎರಡ ನಾಲ್ಕೂರ್ ಸುತ್ಕೊಂಡ್ ಬಂದೆ. ಯಾರು ತಗೊಂಡಿಲ್ಲ ಅಂದ್ರೆ ಬಂದ್ಬಿಡ್ಬೇಕಲ್ವಾ? ಕಾಲ್ ನೋವು ಬರೋ ಥರ ಏನಕ್ ತಿರ್ಗಾಡೋದು? ಏನಕ್ಕಂತ ಏನು, ಅದನ್ ಮಾರಿದ್ರೇನೆ ಇವತ್ ನಾವು ಊಟ ಮಾಡಕ್ಕಾಗೋದು. ಮನೇಲಿ ಏನ್ ರೇಷನೇ ಇಲ್ಲ ಹಂಗಂತಂದ್ಲು. ಆ ಮಾತ್ ಕೇಳಿದ ತಕ್ಷಣ ರಾಮಯ್ಯ ಸೈಲೆಂಟ್ ಆಗ್ಬಿಟ್ಟ. ತಗೊಳ್ಳಿ ತಗೊಳ್ಳಿ, ಈ ದುಡ್ಡು ತಗೊಂಡೋಗಿ ಅಕ್ಕಿ ತಗೊಂಡ್ ಬನ್ನಿ, ನಾನು ತರಕಾರಿ ಕಟ್ ಮಾಡ್ತೀನಿ. ಆಯ್ತು. ಹಂಗಂತ ದುಡ್ಡು ತಗೊಂಡು.